ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಸೊ ಪೂಜೆ ಶುರು ಮಾಡ್ಕೊಂಡಿದ್ದೀನಿ. ದೇವರಿಗೆ ಅರಿಶಿನ ಕುಂಕುಮ ಇಟ್ಟಾಯಿತು. ಈಗ ಹೂವು ಮುಡಿಸ್ಬೇಕು, ಪೂಜೆ ಸ್ಟಾರ್ಟ್ ಮಾಡಬೇಕು. ಓಕೆನಾ? ಪೂಜೆ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ಪೂಜೆ ಆಯಿತು ಫ್ರೆಂಡ್ಸ್. ನನ್ನ ಮಗ ಮಲಗಿದ್ದಾನೆ. ಸೊ ನಾನು ಕಾಫಿ ಕುಡಿತಾ ಇದ್ದೀನಿ. ಇನ್ನು ತಿಂಡಿ ಮಾಡೋದು ಬಾಕಿ ಬೇರೆ ಇದೆ. ಕಾಲೆಲ್ಲ ನೋಡ್ತಿದ್ದಾವಪ್ಪ ನಿನ್ನೆ ಕೆಳಗಡೆ ಅವ್ನ ಹಿಂದ್ಗಡೆ ಕುಣಿದು ಕುಣಿದು. ಫ್ರೆಂಡ್ಸ್, ಇವತ್ತು ಮಂಡಕ್ಕಿ ಪುರಿ ಹುಸ್ಲಿ ಮಾಡ್ತಿದ್ದೀನಿ. ನೋಡೋಕೆ ಸೇಮ್ ಅವಲಕ್ಕಿ ಥರನೇ ಕಾಣ್ತೈತೆ, ಆದರೆ ಮಂಡಕ್ಕಿ ಅಷ್ಟೇ. ಏನಾದ್ರು ಒಂದು ತಿಂಡಿ ಮಾಡಬೇಕಲ್ಲ, ವಾರ ಆಗಿರೋದ್ರಿಂದ ರೈಸ್ ಗೀಸ್ ಬೆಳಗ್ಗೆ ಬೆಳಗ್ಗೆ ತಿನ್ನೋಕೆ ಮನಸ್ಸೇ ಬರೋಲ್ಲ. ಮತ್ತು ನನ್ನ ಮಗನು ಎಲ್ಲ ಥರದ್ದು ರೈಸ್ ತಿನ್ನೋದಂದ್ರೆ ಆಗ ಬರೀ ರೈಸ್ ತಿಂತಾನೆ, ಆದರೆ ಅದ್ರ ಜೊತೆ ಸಾಂಬಾರು ಅದು ಇದು ಹಾಕ್ಕೊಟ್ರೆ ಏನೂ ತಿನ್ನಲ್ಲ. ಗಂಟೆ 9:50 ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ತಿಂಡಿ ತಿನ್ನೋಕೆ ಶುರು ಮಾಡಿದೆ. 10 ಗಂಟೆ ಆಯಿತು. ಸೊ ಆಮೇಲೆ ಮೇಲೆ ತಿನ್ನಿಸ್ತೀನಿ, ಉಳಿದ ಕೆಲಸ ಮಾಡ್ಕೊತೀನಿ ಸ್ವಲ್ಪ. ಇಲ್ಲಿ ಫ್ರೆಂಡ್ಸ್, ಹೇಳೋದು 10 ಗಂಟೆಗೆ ಎತ್ಕೊಂಡು ನಾನು ತಿಂಡಿ ತಿನ್ನ ಅಂದರೆ ಬೌಲ್ ಅಂತೆ, ಟೋಸ್ಟ್ ಅಂತೆ, ರಸ್ಕ್ ಅಂತೆ ಹುಡುಕ್ತದಾನೆ. ಕೊಡಲ್ಲ. ಇಲ್ಲಿ ಬಾ, ಇಲ್ಲಿ ತಿಂಡಿ ಹಾಕಿಟ್ಟಿದ್ದೀನಿ ತಾನೆ, ಇದು ಫಸ್ಟ್ ತಿನ್ನು. ಅದಲ್ಲ ಇದು ಫಸ್ಟ್. ಇಲ್ಲೋಡು, ಕಾಫಿ ಕುಡಿ ಫಸ್ಟಾಗ. ಕಾಫಿ ಕುಡಿ, ಕೊಡ್ತೀನಿ. ಕೊಡಲ್ಲ, ಏನು ಮಾಡ್ಕೊಂತಿ ಮಾಡ್ಕ. ಇದು ಕುಡಿ, ಕೊಡ್ತೀನಿ. ಫ್ರೆಂಡ್ಸ್, ನನ್ನಿಂದ ಇವನಿಗೊಂದು ಕೆಲಸ ಆಗ್ಬೇಕಾಗಿದೆ. ಈಗ ನಾನು ಅವನಿಂದ ಹೆಂಗೆ ಕೆಲಸ ಮಾಡಿಸ್ಕೊಳ್ತೀನಿ ನೋಡಿ. ಮುತ್ತು ಕೊಡು, ಬೇಕು ಅಂದರೆ ಮುತ್ತು ಕೊಡು, ಮುತ್ತು ಕೊಡು. ನಾ ಕೊಡ್ಲಾ? ಅಲ್ಲೋಡು ಅಲ್ಲೋಡು ಅಲ್ಲೋಡು, ನೀನೆಲ್ಲ ನೋಡ್ತಿದ್ದಾರೆ ನೋಡುರ. ಅವನಿಗೆ ಕೆಲಸ ಆಗ್ಬೇಕದೆಲ್ಲ ನಾ ಹೇಳಿ ಏನಾರು ಹೇಳಿದ್ರೆ ಮಾಡ್ತಾನೆ. ಹೋಗಿ ಬಾಗ್ಲಾಕ್ ಬಾ, ಬಾಗ್ಲಾಕ್ ಬಾ ಅಂದರೆ ಸೀದಾ ಹೋದ ಹಾಕ್ತಾನೆ. ಅವರ ಆಟೋ ಸಾಮಾನೆಲ್ಲ ಸೈಡಿಗೆ ಇಟ್ಕಾ. ಹಾಂ, ಎಲ್ಲ ಇರ್ಲಿ, ಅವೆಲ್ಲ ಇರಲಿ, ಅಡ್ಡಿಲ್ಲ. ಏಯ್ ಹಾಂ ಹೇಳಿ, ಈ ಕಡೆ ಬಾ, ಈ ಕಡೆ ಬನ್ನಿ, ಸೈಡಿಗೆ ಬಾ. ಹಾಂ, ಈಗ ಹೇಳಿ ಹೇಳಿ. ಹಾಂ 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 ಹೇಳಿ. ಹಾಂ ಹಾಂ, ನಿಧಾನಕ್ಕೆ ಹಾಕು, ನಿಧಾನ ನಿಧಾನ ನಿಧಾನ. ಕೈ ಇಡ್ಬೇಡ, ಕೈ ಕಟ್ಟಾತಂದ್ರೆ ನಂಗೆ ಗೊತ್ತಿಲ್ಲ ಮತ್ತೆ. ನಿಧಾನ ಹಾಕು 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 ಹಾಕು. ಹಾಂ ಹಾಕು. ಹಾಂ, ಈಗ ಒತ್ತು ಮೇಲ್ಗಡೆ. ವೆರಿ ಗುಡ್, ಬಾ. ಹ್ಞೂ ಬಾ, ಆಯಿತು ಬಾ. ಹಾಂ, ಅಲ್ಲೇ ಅಂತದ ಆಟ ಆಡ್ತಾ ಕೂತ್ಕೊಂಡೆ. ಫ್ರೆಂಡ್ಸ್, ನಂದು ನನ್ನ ಮಗನ ಊಟ ಆಯಿತು. ಚಪಾತಿ ಮಾಡಿದ್ದೆ, ಚೀನಿಕಾಯಿ ಪಲ್ಯ ಮಾಡಿದ್ದೆ. ಇದೆ ಚೀನಿಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿದೆ. ಒಂದು ಚಪಾತಿ ಉಳಿದಿದೆ ಅಷ್ಟೇ. ಕಟ್ಟಿಂಗ್ ಏನೋ ಆಯಿತು, ಊಟ ಆಯಿತು. ಈಗ ಅವನ್ನ ಮಲಗಿಸ್ಬೇಕು. ಎದ್ದಿದ್ದು ಲೇಟ್, 10 ಗಂಟೆಗೆ ಎದ್ದಲ್ಲ, ಇನ್ನು ಮಲಗಲ್ಲ. ಒಂದೆರಡು ಬಟ್ಟೆ ನೆನ್ಸಿಟ್ಟಿನಿ, ತೊಳೆದಾಕ್ತೀನಿ, ಅವನ್ನ ಮಲಗಿಸ್ಬೇಕು. ಅವರಪ್ಪ ಬರೋಷ್ಟೊತ್ತಿಗೆ ಎದ್ರೆ ಸಾಕು. ಫ್ರೆಂಡ್ಸ್, ನನ್ನ ಮಗ ಕಣ್ಣು ಒರೆಸ್ತಾ ಇದ್ದ ಇಲ್ಲಿ ನೋಡಿ, ಇಲ್ಲಿ ಪಾಪ ಪಾಪ ಅಂತ. ಈಗ ಜಸ್ಟ್ ಎದ್ದಿದ್ದಷ್ಟೇ ಅವನು, ಒಂದು 5 ನಿಮಿಷನೂ ಆಗಿಲ್ಲ ಇದ್ದವನು.
ವಾವ್ ವಾವ್, ಫ್ರಿಜ್ಜಲ್ಲಿ ಇಡೋಣ.
ನೋಡಿ ಖುಷಿಯಾಗಿ ಹೋಗ್ಯಾನೆ ಹುಡುಗ.
ನೋಡಿ, ನನ್ನ ಫೇವ್ರೆಟ್ ತಂದಿದ್ದೀನಿ. ಹೆಂಗೆ ಮಾಡಿ? ವಾವ್
ವಾವ್ ಮಾಡು,
ವಾವ್. ಚಾಕಿ ಮಗ, ಚಾಕಿ.
ತೋರಿಸ್ಬೇಡಿ ಸುಮ್ಮನೆ, ಒಂದೇ ಸರಿ ತೋರಿಸಿದ್ರೆ ಒಂದು ಕಡೆಯಿಂದ ಮುಗಿಸ್ತಾ ಬರ್ತಾನೆ.
ಓ ವಾವ್.
ಹೇಳಿ ಇಲ್ಲಿ ನೋಡು, ಇಲ್ಲಿ ನೋಡ, ನನ್ನ ನೋಡ.
ಹಾಂ, ತಿನ್ನು. ಸೂಪರಾ.
ಕಾಣೆರಷ್ಟು ಮಾಯ ಲಕ್ಷ್ಮಿ. ರಂಗೋಲಿ ತುಳಿ ಬೇಡ ಅಂದೆ, ರಂಗೋಲಿ ತುಳಿತಾ ಇದೆಯಾ?
ಸ್ವಸ್ತು ಎಲ್ಲಿ ನೋಡಿಲ್ಲ ಮಮ್ಮ ನೋಡಿಲ್ಲ. ಸೈಕಲಿಗೆ ಸ್ವಾಮಿ ಮಾಡ್ತಾ ಇದ್ದಾರೆ ಬಲ್ಲಿ.
ನಿನ್ ಟವಲೆಲ್ಲ ನಿಮ್ಮ ಸೈಡ್ ಇಡ್ಬೇಕು ಹೋಗಲ್ಲ.
ಏ ರೈಟ್ ಹ್ಯಾಂಡಲ್ಲಿ
ಇದು ಚಿಲ್ಲಿಟ.
ಬಲ್ಲಿ ಸ್ವಾಮಿ ಮಾಡು, ಸ್ವಾಮಿ ಮಾಡು.
ತಗೋ, కొంచెం ಪೂಜೆ ಮಾಡೋಣ, ಇಡು ಇಲ್ಲಿ. ಪೂಜೆ ಮಾಡೋಣ ಬಿಡ್ತಾರೆ ನೋಡಿ. ಹಿಂದಾಡೋರೆಲ್ಲ ಏನು ಮಾಡೋದು? ಸ್ವಾಮಿ ಕೈ ಮುಖ. ಫ್ರೆಂಡ್ಸ್, ಯಾಕೆ ಬ್ಲರ್ ಆಗ್ತೈತಲ್ಲ? ಇವತ್ತಿನ ಪೂಜೆ ನೋಡಿ ಸದ್ಯಕ್ಕೆ ಎಷ್ಟು. ಇವನ್ ಸೈಕಲಿಗೂ ಪೂಜೆ ಆಗಿದೆ. ತಡಿಯ ಕೊಡ್ತೀನಿ. ರಂಗೋಲಿ ಹಾಕಿದೆ, ರಂಗೋಲಿ ಅನ್ನೋದನ್ನ ಬರಂಗಿಲ್ಲ ಮಾಡಿದಾರಲ್ಲ, ಅಳಿಸಿ ಹಾಕಿದ್ದಾರೆ ಇವ್ರು. ಆ ಕಡೆ ಈ ಕಡೆ ಓಡಾಡಿ ನೋಡಿ ಹಿಂಗೆ. ಕೈ ಮುಕ್ಕಣದಲ್ಲಿ ಓ ಸೋ ಕ್ಯೂಟ್. ಎಲ್ಲ ದೀಪಗಳಿಗೂ ಕೈ ಮುಗೀತದ ನೀವು. ಸಣ್ಣ ಮಗು ಒಂದು ಸುಸುರು ಬತ್ತಿ ಹಚ್ಚಿದೆ, ದೊಡ್ಡ ಮಗು ನೋಡ್ತಾ ಇದೆ. ಫ್ರೆಂಡ್ಸ್, ಇವತ್ತೆಲ್ಲ ಇಲ್ಲೇ ಹಬ್ಬ ಮಾಡ್ತಿದ್ದಾರೆ. ಅಂದರೆ ಇವತ್ತಿನ ದಿನ ಇಲ್ಲೇ ಅಂತೀವಿ, ಇವತ್ತೇ ಹಬ್ಬ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾವು ಲಕ್ಷ್ಮೀ ಪೂಜೆ ಮಾಡಿದ್ವಿ ಇವತ್ತೇ. ಎಲ್ಲರೂ ಮಾಡೋಷ್ಟೊತ್ತಿಗೆ ನಾವು ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಕೆಲವರು ಇವತ್ತು ಮಾಡ್ತಿದ್ದಾರೆ, ಕೆಲವರು ನಾಳೆ ಮಾಡ್ತೀವಿ. ಇಲ್ಲೂ ಎರಡೆರಡು ಥರ ಇದೆ. ನಾವು ಇವತ್ತು ಮಾಡೀವಿ. ಆ್ಯಕ್ಚುಲಿ ಇವತ್ತೇ ಲಕ್ಷ್ಮೀ ಪೂಜೆ ಅಂತ ಇತ್ತು. ಸೊ ಹಾಗಾಗಿ ದೂರ ಇಟ್ಕೋಬೇಕು, ಹಿಂಗೆ ಇಟ್ಕೋಬೇಕಾ? ತಗ, ಏನಾಗಲ್ಲ ತಗ, ಸುಡಲ್ಲ ತಗ.
ಸುಟ್ಟಾದ್ಮೇಲೆ ಕೊಡ್ಬೇಡ.
ಕೊಟ್ರೆ ಸರಿ, ನಾನು ಹಚ್ತೀನಿ. ಹಂಗೆ ಬೇಡ, ಹಂಗಾಗಲ್ಲ. ದೀಪಾವಳಿ ದೀಪಾವಳಿ ಗೋವಿಂದ ನಿನ್ನ ಕ್ಯಾಚ್ ಇದ್ರೆ ಇಟ್ಟು ಮಗನೇ. ತಾನೇ ತಂದನು, ತಾನೇ ತಂದನು. ಸುಟ್ಟೋದ್ಮೇಲೆ ಮುಂದೆ ಕ್ಯಾಚ್. Happy Deepavali, happy Deepavali.
Thank you.
ಅದು ಕ್ಯಾಚ್ ಇದೆ ಮಗನೇ, ಸುಟ್ಟೋಗುತ್ತಲ್ಲ.
ಚಾಚಿ ಬಿಡ, ಸುಡತ್ತೆ.
ನಿನ್ ಕೈಯಲ್ಲಿ ಇಡ್ಲಾ? ನಿನ್ ಕೈಯಲ್ಲಿ ಇಟ್ಕೊಂತ ಹೆಂಗೆ? ಬಾ, ನಾನು ಇಡ್ಸ್ತೀನಿ ಬಾ. ನಾನು ಇಟ್ಕೊತೀನಿ ಬಾ, ನಾನು ಇಟ್ಕೊತೀನಿ ಬಾ. ನಾನು ಇಡ್ಸ್ಕೊಂಡು ಮಾಡ್ತೀನಿ. ಹ್ಯಾಪಿ ದೀಪಾವಳಿ ಸ್ವಸ್ತಿ. ನಮ್ಮ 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 ಮನೆಯಲ್ಲಿ ದಿನವೂ ಚೈತ್ರವೇ. ಓ ಅದು
ಚೈನಾ ಮಾಲ್ ಅದೇ ಥರ.
ಚೈನಾದಿಂದ ಬರ್ತಾ ಇವೆಲ್ಲ.
ನಮ್ಮ ಇಂಡಿಯಾದಲ್ಲಿ ಪಟಾಕಿ ತಯಾರು ಮಾಡ್ಕೋಗ್ತಾ ಇಲ್ವಾ?
ಆಗ್ತಾ ಇದೆಯಪ್ಪ, ಇವಾಗ ಇಂಡಿಯಾದಲ್ಲೇ ಆಗ್ತಾರೆ.
ಹ್ಯಾಪಿ
ನೋಡಿ ಪರಿಸರ ಎಷ್ಟು ಹಾಳು ಮಾಡ್ತಾ ಇದ್ದಾರೆ ಇವರು. ಪಟಾಕಿ ಹಚ್ಬೇಡಿ ಹಚ್ಬೇಡಿ ಅಂತಾರೆ, ತಾನೇ ಹಚ್ತಾ ಇದ್ದಾನೆ.
ಹ್ಯಾಪಿ ದೀಪಾವಳಿ. ಓ ಖುಷಿ ನೋಡ್ರಿ ಸ್ವಸ್ತಿ.
ಸ್ವಸ್ತಿ ಇಲ್ಲಿ ನೋಡು ಮಗ.
ಅಲ್ಲಿ ನೋಡು ಅಪ್ಪನ ಕೈ
ಹ್ಮ್ ಹ್ಮ್ ಎಂತ ಮಗ ಅದು? ಬುರ್ರ ಬುರ್ರ ಅಂತ. ಹ್ಮ್.
ಕಡ್ಡಿಂದ ಕೈ ಸುಡೋದು.
ಕೈಯಲ್ಲೆಲ್ಲ ಎಕ್ಸರ್ಸೈಸ್ ಮಾಡಬೇಡ.
ಅಲ್ಲ, ಬೆಂಕಿ ಕಡ್ಡಿ ಹಿಂಗೆ ಕೀರ್ತಾನೆ ಕೈ ಸುಡು. ಹಾಂ ಹಾಂ. ಇಲ್ಲಿ ಮಹಾರಾಷ್ಟ್ರದಲ್ಲಿ ದೀಪಾವಳಿ ಹಬ್ಬದ ದಿನ ಸುವರ್ಣ ಗೆಡ್ಡೆ ತಿನ್ನೋದು ಸಂಪ್ರದಾಯ ಅಲ್ಲ?
UP.
UP ಅವ್ರದ್ದಾ? ಉತ್ತರ ಪ್ರದೇಶ ಅವ್ರದ್ದ? ನಾನು ಇಲ್ಲಿ ಮಹಾರಾಷ್ಟ್ರದವ್ರದ್ದೇನೋ ಅಂದ್ಕೊಂಡಿದ್ದೆ. ಸೊ ನಾವು ಮಾಡ್ತಾಯಿದ್ವಿ. ಏನಕ್ಕಂತ ಗೊತ್ತಿಲ್ಲ.
ಟಚ್ ಮಾಡು. ಎಲ್ಲಿ? ಹ್ಮ್ ಹ್ಮ್.
ಫ್ರೆಂಡ್ಸ್, ಪೂಜೆ ಮುಗೀತು, ಊಟನೂ ಆಯಿತು. ಇನ್ನೇನಿದ್ರು ಮಲಗೋದು. ಅವನು ನೋಡಿದ್ರೆ ಬರ್ತು ಫ್ರೆಂಡ್ಸ್, ಮಲಗಬೇಕು. ಇಲ್ಲಿ ನೋಡಿ, ನಮ್ಮ ಮನೇಲೂ ತಂದಿದ್ದೀವಿ ಇಲ್ಲಿ ಮೀನ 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 ಲೈಟ್. ಓಕೆ, ಕೈ ಬಾಡೆ ಸಂದಿನಲಿ ಮುತ್ತೈದೆ ಸಿಂಧೂರ ಬಿಂದಿಗೆಯಲ್ಲಿ ಬಿಂದಿಗೆಯಲ್ಲಿ ಪ್ರೀತಿಯ ಬಳ್ಳಿ. ಓಕೆ ಫ್ರೆಂಡ್ಸ್, ಸ್ವಲ್ಪ ಮುಖ ಎಲ್ಲ ತೊಳ್ಕೊ ಬರ್ತೀನಿ.
ಫ್ರೆಂಡ್ಸ್, ಮಲಗಬೇಕು, ಅವ್ನು ಬರ್ತಾ ಇಲ್ಲ. ನಾನೊಂದು ಮುಖ ತೊಳ್ಕೊಂಡು ಎಲ್ಲ ಮಾಡ್ಕೊಂಡು ಬಂದೆ, ಇನ್ನೇನು ಮಲಗಬೇಕು, ಬರ್ತಾ ಇಲ್ಲ. ನಿದ್ದೆ ಬೇರೆ ಎಳೀತಿದೆ. 12 ಗಂಟೆ ಆಗ್ತಾ ಬಂತು ಮಾರ್ರೆ. ಏಯ್, ಏನು ಮಾಡ್ತಿದೀಯಾ? Friends, okay, bye, good night. ಬೆಳಗ್ಗೆ ಸಿಗ್ತೀನಿ. ಈಗ ಬಂದ ಇವಾಗ ಮನಸ್ಸಿಲ್ಲ ಅಂತ ಬ್ರಷ್ ಮಾಡ್ತಾ ಇದ್ದೀನಿ. ಹೊಸ ಬ್ರಷ್ ಬಂದಿದೆಯಾ ಅದಕ್ಕೆ. ಸರಿ, ಗುಡ್ ನೈಟ್ ಹೇಳಬಾ.